ಕಳೆದ 3 ತಿಂಗಳ ಹಿಂದೆ ನಮ್ಮ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾನ್ಯ ಸಚಿವೆಯಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸರ್ಕಾರಿ ವಾಹನ ಒಂದು ಅಪಘಾತಕ್ಕೀಡಾಗಿತ್ತು. ಆ ಸಂದರ್ಭದಲ್ಲಿ ಅಪಘಾತಕ್ಕೆ ಈಡಾದರೂ ಕೂಡ ಅಪಘಾತಕ್ಕೆ ಕಾರಣವಾದಂಥ ವ್ಯಕ್ತಿ ತನ್ನ ವಾಹನವನ್ನು ನಿಲ್ಲಿಸದೆ ಹಾಗೆಯೇ ತೆಗೆದುಕೊಂಡು ಹೋಗ್ಬಿಟ್ಟಿದ್ದ. ಮತ್ತು ಆ ಒಂದು ಆಕ್ಸಿಡೆಂಟ್ ಮೇಲೆ ಹಲವಾರು ಪ್ರಶ್ನೆಗಳು ಕೂಡ ಉದ್ಭವವಾಗಿದ್ವು. ಆದರೆ ಕಳೆದ 3 ತಿಂಗಳಲ್ಲಿ ನಮ್ಮ ಕಿತ್ತೂರು ಪೊಲೀಸರು ಸತತವಾಗಿ ತನಿಖೆಯನ್ನು ಕೈಗೊಂಡು ಅದರಲ್ಲಿರ್ತಕ್ಕಂಥ ಆರೋಪಿತ ವಾಹನ ಮತ್ತು ಆರೋಪಿತನನ್ನು ತಮ್ಮ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರ ಹಿಂದೆ ನಮ್ಮ ಕಿತ್ತೂರು ಪೊಲೀಸರ ಕಠಿಣವಾದ ಪರಿಶ್ರಮ ಮತ್ತು ಪ್ರಯತ್ನ ಇದೆ. ಯಾಕಂದರೆ ನಮಗೆ ಅವತ್ತಿನ ದಿವಸ ಅದು ಬೆಳಗಿನ ಜಾವದಲ್ಲಿ ಆಗಿರೋದ್ರಿಂದ, ಕತ್ಲೆಯಲ್ಲಿ ಆಗಿರೋದ್ರಿಂದ ಯಾವುದೇ ಒಂದು ಕುರುಹುಗಳು ಅಲ್ಲಿ ನಮಗೆ ಸಿಕ್ಕಿರಲಿಲ್ಲ. ಆದಾಗ್ಯೂ ಕೂಡ ಸುಮಾರು 69 ವಾಹನಗಳನ್ನು ಇವರು ಪರಿಶೀಲನೆ ಮಾಡಿ, ಅದರಲ್ಲೂ ಹೆವಿ ವಾಹನಗಳು, ಈ ಹೆವಿ ವಾಹನಗಳು ಹೇಗೆ ಅಂತಂದರೆ ಗೂಡ್ಸ್ ವೆಹಿಕಲ್ಸು ದೇಶದ ನಾನಾ ಭಾಗದಿಂದ ಈ ನಮ್ಮ ರಾಷ್ಟ್ರೀಯ ಮುಖ್ಯ ಹೆದ್ದಾರಿಯಲ್ಲಿ ಸಾಗುವಂಥವು. ಹರಿಯಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಈ ರೀತಿ ಅನೇಕ ರಾಜ್ಯಗಳ ವಾಹನಗಳನ್ನ ಪರಿಶೀಲಿಸಿ ಕೊನೆಗೆ 10 ವಾಹನಗಳ ಮೇಲ್ಮೇಲಿರ್ತಕ್ಕಂಥ ಬಣ್ಣದ ಸ್ಯಾಂಪಲನ್ನು ಸಂಗ್ರಹಿಸಿ ನಾವು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿದ್ವಿ. ಅದ್ರ ಜೊತೆಗೆ ಸರ್ಕಾರಿ ವಾಹನ ಏನು ಆಕ್ಸಿಡೆಂಟ್ ಆಗಿತ್ತು ಅದ್ರ ಮೇಲೆ ಕೂಡ ನಮಗೆ ಕೆಲವೊಂದಿಷ್ಟು ಬಣ್ಣದ ಸ್ಯಾಂಪಲ್ಗಳು ಸಿಕ್ಕಿತ್ತು ಆಕ್ಸಿಡೆಂಟ್ಗೆ ಈಡಾದ ವಾಹನದ್ದು. ಸೊ ಅದನ್ನು ಕೂಡ ಕಂಪ್ಯಾರಿಸನ್ಗೆ ಮ್ಯಾಚಿಂಗ್ಗೆ ಕಳಿಸಿದ್ವಿ. ಸೊ ಆ ರಿಪೋರ್ಟ್ ಬಂದ ಮೇಲೆ ನಮಗೆ ಖಚಿತವಾಯಿತು ಯಾವ ವಾಹನ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥದ್ದು ಅಂತ. ಸೊ ಅದರ ಮೇರೆಗೆ ನಾವು ಮಹಾರಾಷ್ಟ್ರದ ಸೋಮವಂಶಿ ಅನ್ನೋ ವ್ಯಕ್ತಿಯನ್ನ ನಾವು ನಮ್ಮ ವಶಕ್ಕೆ ಪಡೆದು ಅವನ ತೀವ್ರತರವಾಗಿ ವಿಚಾರಣೆ ಮಾಡಲಾಗಿ ಅವನು ಕೂಡ ಅವತ್ತಿನ ದಿವಸ ಆಕ್ಸಿಡೆಂಟ್ ಆಗಿರೋದು ಒಪ್ಕೊಂಡ. ಅವನು ಚಾಲನೆ ಮಾಡಿರ್ತಕ್ಕಂಥ ಟ್ರಕ್ MH 12 TV 9740 ಇದನ್ನು ಕೂಡ ನಾವು ಕಾನೂನು ಪ್ರಕಾರ ಅದನ್ನ ನಮ್ಮ ವಶಕ್ಕೆ ಪಡೆದು ನ್ಯಾಯಾಲಯದ ವಶಕ್ಕೆ ಒಪ್ಪಿಸಿದ್ದೀವಿ. ಅವನ ಮೇಲೆ ಅವತ್ತಿನ ದಿವಸ ಆಕ್ಸಿಡೆಂಟ್ ಆದರೂ ಕೂಡ ಆಕ್ಸಿಡೆಂಟ್ ಆದವರ ಅವ್ರ ಮೇಲೆ ಒಂದು ಜವಾಬ್ದಾರಿ ಇರುತ್ತೆ. ಅವರು ಯಾವುದಕ್ಕೆ ಆಕ್ಸಿಡೆಂಟ್ ಮಾಡ್ತಾರೋ ಅವ್ರದ್ದು ಬಗ್ಗೆ ಕಾಳಜಿ ತೆಗೆದುಕೊಳ್ಳುವಂಥದ್ದು, ಮತ್ತು ಶೀಘ್ರದಲ್ಲಿ ಅವ್ರನ್ನ ಆಸ್ಪತ್ರೆಗೆ ಸೇರಿಸೋದು, ಮತ್ತು ಪೊಲೀಸ್ಗೆ ಮಾಹಿತಿಯನ್ನು ಒದಗಿಸತಕ್ಕಂಥದ್ದು. ಇದ್ಯಾವುದನ್ನು ಮಾಡದೆ ಹೋಗಿರೋದ್ರಿಂದ ಅವ್ರ ಮೇಲೆ ಗುರುತರವಾದ ಆರೋಪ, ಹಿಟ್ ಆ್ಯಂಡ್ ರನ್ ಕೇಸನ್ನು ಕೂಡ ನಾವು ಹಾಕ್ತಾ ಇದ್ದೀವಿ. ಇಲ್ಲಿಗೆ ನಮ್ಮ ತನಿಖೆ ಒಂದು ಹಂತಕ್ಕೆ ಬಂದಿದೆ. ನಾವು ಶೀಘ್ರದಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟನ್ನು ಸಲ್ಲಿಸ್ತೀವಿ.
ಅದ್ರ ಜೊತೆ ಕ್ಲೀನರು ಮತ್ತೆ ಯಾರು ಇದ್ರ ಸರ್?
ಕ್ಲೀನರ್ ಇದ್ದ, ಬಟ್ ಅವನಿಗೆ ಆ ಸಂದರ್ಭದಲ್ಲಿ ಅವನು ಮಲ್ಕೊಂಡಿದ್ದ ಅಂತ ಹೇಳ್ತಾರೆ. ಅದು ಬೆಳಗಿನ ಜಾವ ಇರೋದ್ರಿಂದ ಮಲ್ಕೊಂಡಿರೋ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ನಾವು ಕೇವಲ ಡ್ರೈವರ್ ಮೇಲೆ ನೇರವಾಗಿ ನಾವು ಡ್ರೈವರ್ ಮೇಲೇ ಕ್ರಮ ತಗೊಳ್ತೀವಿ.
ಡ್ರೈವರ್ ಎಲ್ಲ ಸರ್?
ಡ್ರೈವರ್ ಕಾನೂನು ಪ್ರಕಾರ ಅವನ್ನ ಬಂಧನಕ್ಕೆ ಒಳಪಡಿಸಿ ಸ್ಟೇಷನ್ ಬೇಲೆ ಕೊಡಬೇಕಾಗಿದ್ದರಿಂದ ಸ್ಟೇಷನ್ ಬೇಲ್ ಮೇಲೆ ಕೊಟ್ಟು ಕಳಿಸಿದ್ವಿ. ಅವನು ಭಾಗಶಃ ತನ್ನ ಕೆಲಸದಲ್ಲಿ ನಿರತನಾಗಿರ್ಬೇಕು.
ಹಿಟ್ ಅಂಡ್ ರನ್ ಕೇಸ್ನಲ್ಲಿ ಎಷ್ಟು ವರ್ಷ ಶಿಕ್ಷೆ ಆಗ್ತದೆ ಸರ್?
ಅದು ಕೋರ್ಟಿಗೆ ಬಿಟ್ಟಂತ ವಿಚಾರ, ಬಟ್ 3 years to 7 years ಅಂತ ಇದೆ ಹಿಟ್ ಅಂಡ್ ರನ್ ಕೇಸಲ್ಲಿ. ಬಟ್ ಇದು ಹಿಟ್ ಅಂಡ್ ರನ್ ಇದ್ರೂ ಕೂಡ ಇದು ನಾನ್ ಫೆಟಲ್ ಆಕ್ಸಿಡೆಂಟ್. ಇಲ್ಲಿ ಯಾರದೇ ಪ್ರಾಣಾಪಾಯ ಅದೃಷ್ಟವಶಾತ್ ಆಗದೆ ಇರೋದ್ರಿಂದ ಅದರಲ್ಲೂ ಕೂಡ ಸ್ವಲ್ಪ ಕಮ್ಮಿ ಪನಿಷ್ಮೆಂಟ್.
ಓಡ್ ಹೋಗಿದ್ದಾನೆ ಅಷ್ಟೇ ಅವನು. ಓಡ್ ಹೋಗಿದ್ದಾನೆ ಅವನು.
ಓಡೋಗಿರ್ತಕ್ಕಂಥದ್ದು ತಪ್ಪು.
ಸರ್, CCTV ಅಷ್ಟು ಅನುಕೂಲ ಆಗ್ತದೆ ಟೆಕ್ನಿಕಲ್ ಎವಿಡೆನ್ಸ್.
ಅದೇ CCTV ನಮ್ಮ ಟೋಲ್ ಗೇಟಲ್ಲಿ ಇರ್ತಕ್ಕಂಥದ್ದನ್ನು ನಾವು ಪರಿಶೀಲನೆ ಮಾಡಿದ್ರಿಂದ ನಮಗೆ ಭಾಗಶಃ ವಾಹನಗಳದ್ದು ಸಿಕ್ತು. ಅದರಲ್ಲೂ ನಾವು ಸುಮಾರು 20 ವಾಹನಗಳನ್ನ ಸ್ಯಾಂಪಲ್ ಕಳ್ಸೋಕ್ಕಿಂತ ಮುಂಚೆ ನಾವು ಕರೆದು ವಿಚಾರಣೆ ಮಾಡಲಾಗಿ ಯಾರೂ ಕೂಡ ಒಪ್ಕೊಂಡಿರಲ್ಲ ಹೌದು ಅಂತ ಹೇಳಿ, ಇನ್ಕ್ಲೂಡಿಂಗ್ ಈ ಪ್ರೆಸೆಂಟ್ ವೆಹಿಕಲ್ ಡ್ರೈವರು. ಸೊ ಹಾಗಾಗಿ ಅದರಲ್ಲಿ ನಾವು ಯಾವಾಗ ಬಣ್ಣವನ್ನು ನಾವು FSLಗೆ ಕಳಿಸಿ ಅಲ್ಲಿಂದ ರಿಪೋರ್ಟ್ ತಗೊಂಡು ಆವಾಗ ಇವನು ಡಿನೈ ಮಾಡಲಿಕ್ಕೆ ಅವಕಾಶನೇ ಇರಲಿಲ್ಲ. ಸೊ ನಮಗೆ ಬೋತ್ CCTV plus ನಮ್ಮ ಟೆಕ್ನಿಕಲ್ ಅನ್ನೋಕ್ಕಿಂತ ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಮೆಥಡ್ಸ್ ಹೆಲ್ಪ್ ಮಾಡಿದ್ದಾವೆ.
ಪೊಲೀಸರಿಗೆ ಅವಾರ್ಡ್.
ನಾವು ಸರ್ಕಾರಕ್ಕೆ ಕಳಿಸ್ತೀವಿ.
ಸರ್, ಈಗ ಆ ಬಿಡಿ ದಂಪತಿಗಳ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಇನ್ನಿಬ್ಬರು ಆರೋಪಿಗಳನ್ನ ಬಂಧಿಸ್ತೀವಿ ಅಂತ ಹೇಳಿ ಆ ಪ್ರಮುಖ ಆರೋಪಿಗಳು ಬಂಧನ ಆಗಿಲ್ಲ.
ಅಲ್ಲ, ಪ್ರಮುಖ ಆರೋಪಿಗಳ ಬಂಧನ ಆಗಿಲ್ಲ. ಅದರದ್ದು ಈಗಾಗಲೇ ಹೇಳಿದಾಗೆ ನಮ್ಮ ತನಿಖೆ ನಡೀತಾ ಇದೆ. ಈಗಾಗಲೇ ನಮ್ಮ 2 ಟೀಮ್ಗಳು ಇವತ್ತಿಗೂ ಕೂಡ ಹೊರ ರಾಜ್ಯದಲ್ಲಿ ಇದೇ ಕೇಸ್ಗೋಸ್ಕರ ಬೀಡ್ ಬಿಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಏನೇ ಡೆವಲಪ್ಮೆಂಟ್ ಇದೆ ತಮ್ಮ ಗಮನಕ್ಕೆ.
ಸರ್, ಈ ಕಲರ್ ಅನ್ನೋದು ಯಾವ್ದು?
ನಾನು ನಿನ್ನೆ ತಮಗೆ ಫೋಟೋ ಕಳಿಸಿದೆ, ರೆಡ್ಡಿಶ್ ಬ್ರೌನ್ ಕಲರ್, ಆ ಕಲರ್ದು ಟ್ರಕ್ ಇತ್ತು. ಸೊ ಈ ಆಕ್ಸಿಡೆಂಟ್ ಆದಾಗ ಈ ಸರ್ಕಾರಿ ವಾಹನದ ಬಲಬದಿಗೆ ಅದರದ್ದು ಇದ್ದಾಗ ಅದು ಸ್ಕ್ರಾಚಸ್ ಎಲ್ಲ ಆಗಿರುತ್ತೆ. ಸೊ ಇದ್ರ ಕಲರ್ ಅದ ಕಾಣಿಸಿರುತ್ತೆ, ಅದ್ರ ಕಲರ್ ಇದು ಕಂಡ್ಕೊಂಡಿರುತ್ತೆ. ಸ್ಯಾಂಪಲ್ ನಾವು
ಸರ್, FSL sir colour ಹೆಂಗೆ, ಯಾವ್ದು ಯಾವ ಸರ್? FSL
ನಮ್ದು ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್.
FSL.
ರಿಪೋರ್ಟ್ ಎಷ್ಟು ದಿನ ಬೇಕು?
ನಮಗೆ ಒಂದು ತಿಂಗಳೊಳಗಡೆ ಕೊಟ್ಟರು. ನಾವು ಅವ್ರಿಗೆ ಇತ್ತೀಚಿನ ದಿನಗಳಲ್ಲಿ ನಮಗೆ FSL ತುಂಬಾ ಒಳ್ಳೆ ಮಾಡಲಾಗಿ ಇದರಲ್ಲಿ ಬೇರೆ ಯಾವುದೇ ಆಯಾಮಗಳು ನಮಗೆ ಕಂಡು ಬಂದಿರೋದಿಲ್ಲ. ಅವತ್ತಿನ ದಿವಸ ಅನೇಕ ಊಹಾಪೋಹಗಳನ್ನ ಪರಿಗಣಿಸಿ ಮಾಡಲಾಗಿ ಅನ್ನುವಂಥದ್ದು ಕಂಡು ಬಂದಿದೆ. ಇದು ಪ್ಯೂರ್ಲಿ ಅನ್ ಆಕ್ಸಿಡೆಂಟ್. ಗಳನ್ನೆಲ್ಲ ಪರಿಶೀಲನೆ ಮಾಡಿದ್ವಿ. ಅವನಿಗೂ ಮತ್ತೆ ಕರ್ನಾಟಕಕ್ಕೂ ಎಕ್ಸೆಪ್ಟ್ ಸಂಬಂಧಗಳು ಇರೋದಿಲ್ಲ. ದುರದೃಷ್ಟಕರ ಘಟನೆ ನಡೆದು ಇಬ್ಬರು ವ್ಯಕ್ತಿಗಳ ಮರಣದ ಪ್ರಕರಣ ದಾಖಲೆ. ನಮ್ಮ ಆರೋಪಿಗಳ ಪತ್ತೆ, ಆರೋಪಿಗಳ CCTVಗಳನ್ನ ಪರಿಶೀಲನೆ ಮಾಡಿ ವಿವಿಧ ಆಯಾಮಗಳಲ್ಲಿ ಅಂತ ಪತ್ತೆ ಮಾಡಿದ್ರು. ಅದರಲ್ಲಿ ಒಬ್ಬ ಕನ್ಫರ್ಮ್ ಆದಾಗ ನಮ್ಮವರು ನಿನ್ನೆ ದಿವಸ ಶೇಗು ಪೊಲೀಸ್ ಸ್ನೇಹಿತರಿಗೆ ಈ ವ್ಯಕ್ತಿಯ ಫೋಟೋವನ್ನ ಕೂಡ ಅದೇ ಊರಿನವನು, ಆಪಾದಿತನು ಕೂಡ ಅದೇ ಊರಿನವನು ಅಂತ ಗೊತ್ತಾಗಿದೆ. ಪರಿಶೀಲನೆ ಮಾಡಿದಾಗ ಆ ವ್ಯಕ್ತಿ ಸೌದತ್ತಿ ಅಂತ ಹೇಳಿ ಮತ್ತೊಬ್ಬ ಅವನ ಜೊತೆ ಬಂದಂತ ಸಂಗಡಿಗ ಅವನು ಕೂಡ ಅದೇ ಶೇಗುಣಸಿನ ಹೋಗಿ ನೋಡ್ಬೇಕಾದ್ರೆ ಅವನು ಪೊಲೀಸರು ಬಂದಿರುವಂತ ಅವನಿಗೆ ಯಾವುದೋ ರೀತಿಯಿಂದ ಒಂದು ಕಬ್ಬಿನ ಗದ್ದೆಯಲ್ಲಿ ಮರೆ ಮಾಚ್ಕೊಳ್ತಾನೆ. ಓಡಿ ಹೋಗಿ ಅಲ್ಲೇ ಪಕ್ಕದಲ್ಲಿ ತನ್ನ ಫೋನನ್ನ ಕೊಟ್ಟು ನಮ್ಮ ಮನೆಯವರಿಗೆ ತಲುಪಿಸಿ, ಇವನು ಹಗ್ಗ ತಗೊಂಡೋದ, ಮೋಸ್ಟ್ಲಿ ಏನೋ ಮಾಡ್ಕೋತಾನೆ ಅಂತ.
ನೇಣು ಹಾಕೊಂಡಿರ್ತಾನೆ. ಆ ಒಂದು ಪಾರ್ಟಿ ತಕ್ಷಣ ನಮ್ಮ ಪೊಲೀಸರು ಅವನ್ನ ಆ ನೇಣಿನಿಂದ ಪೂರ್ಣತಃ ಕುಡಿದ ಮತ್ತಿನಲ್ಲಿದ್ದ. ಅವನಿಗೆ ಒಳ್ಳೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಚಿಕಿತ್ಸೆ ನೀಡಿ ಅವನೀಗ ಗುಣಮುಖನಾಗುವ ಇಡೀ ರಾತ್ರಿ ICU ಅಲ್ಲಿದ್ದ. ಈಗ ಅವನ ನಶೆ ಕೂಡ ಇಳಿದಿದೆ. ಜೊತೆಗೆ ಆ ಮತ್ತೊಬ್ಬ ವ್ಯಕ್ತಿಯನ್ನು ಕೂಡ ನಮ್ಮ ಪೊಲೀಸರು ಅದು ಶೇಗುಣಸಿ ಅಂದ್ರೆ ನಮ್ಮ ಕೃಷ್ಣಾ ನದಿ ತೀರದಲ್ಲಿರ್ತಕ್ಕಂಥದ್ದು. ನದಿ ಕಡೆ ಹೋಗಿ ಅಲ್ಲೆಲ್ಲೋ ಒಂದ್ ಕಡೆ ಎಸ್ದೋಗಿರ್ತಾನೆ. ಸೊ ಹಾಗಾಗಿ ಜಿಗ್ದಿದ್ದಾನೆ ಅಂತ ಹೇಳಿ. ಸೊ ರಾತ್ರಿ ಎಲ್ಲ ನಾವು ಸುಮಾರು 1 ಕಿಲೋಮೀಟರ್ ನದಿಯಲ್ಲಿ ನಮ್ಮವ್ರು ದಿವಸ ಅವನ ಫೋನು ಎಲ್ಲಿ ನಮಗೆ ಲೊಕೇಶನ್ ಇರುತ್ತೋ ಅದರ ನದಿ ದಂಡೆ ಮೇಲೆ ಒಂದು ಮರಕ್ಕೆ ನೇಣು ಹಾಕಿ ಅವನ ಶವ ಆರೋಪಿತ ಸೂಸೈಡ್ ಮಾಡ್ಕೊಂಡಿದ್ದಾನೆ ಈಗ ಅಂತ. ಇವನು ಮೃತೆ ಚಂದ್ರವ್ವ ತಂಗಿಯ ಮಗಳ ಗಂಡ. ಸೊ ಅವ್ರದ್ದು ಮಾಡಿದಾರ ಅನ್ನೋಂಥ ಒಂದು ವಿಚಾರವನ್ನು ನಾವು ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಲಿದ್ದೇವೆ. ಆಸ್ಪತ್ರೆಯಲ್ಲಿ ಚೇತರಿಸ್ಕೊಳ್ತಾ ಇದ್ದಾನೆ. ಅವನು ಕೊಲೆಗೆ ಹಿಂದಿನ ದಿವಸ ಅದನ್ನ ಮಾಡಿರೋದಾಗಿ ಒಪ್ಪಿಗೆ ಕೊಲೆಗೆ ಈಗಾಗಲೇ ಸತ್ತೋಗಿರ್ತಕ್ಕಂಥ
ಚಂದ್ರಬಾಬು ತಂಗಿ ಹೆಸರು?
ಗಂಗಾ.
ಈ ಆಸ್ತಿ ಇರ್ಬೋದು, ನಿಮ್ದೇನ್ ಶಂಕೆ ಐತೆ?